ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಇವತ್ತಿನ ದಿನ ಏನು ಈ ಒಂದು ದ್ರೌಪದ ಕರಗ ಮಹೋತ್ಸವ ಸಮಾರಂಭಕ್ಕೆ ಮಾಡಿರ್ತಕ್ಕಂಥ ನಮ್ಮ ಅದೇ ರೀತಿ ನಮ್ಮ ಪ್ರಭಾಕರಣ್ ರೆಡ್ಡಿ ಅವರೇ ಇನ್ನು ಹೆಚ್ಚಿನ ಎಲ್ಲ ಇಲ್ಲಿ ಕುದಿರ್ತಕ್ಕಂಥ ಎಲ್ಲರೂ ಸಹ ನಮ್ಮ ಪಕ್ಷದ ಮುಖಂಡರುಗಳೇ ಈ ಸಂದರ್ಭದಲ್ಲಿ ಎರಡನೇ ಮಾತು ಮಾತಾಡ್ಲಿಕ್ಕೆ ಬಯಸ್ತೀನಿ ಇಂತ ಒಂದು ಮನೋರಂಜನೆ ಕಾರ್ಯಕ್ರಮದಲ್ಲಿ ನಾವು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗಬಹುದು ಕಾರಣ ಏನಪ್ಪಾ ಅಂತಂದ್ರೆ ಮನೋರಂಜನೆಗೋಸ್ಕರ ಬಂದಿದ್ದೀನಿ ಒಂದೇ ಒಂದು ನಿಮಿಷ ಮಾತಾಡ್ಬಿಟ್ಟು ನಾನು ನಿಲ್ಸ್ಬಿಡ್ತೇನೆ ಇವತ್ತಿನ ದಿನ ಏನು ಈ ಒಂದು ಕಾರ್ಯಕ್ರಮ ಪ್ರಭಾಕರ್ ಪ್ರಭಾಕರವರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಬಹುಶಃ ಇಂತಹ ಕಾರ್ಯಕ್ರಮಗಳು ನಮ್ಮ ತಾಲೂಕಲ್ಲಿ ನಮ್ಮ ಗುರು ಇದಾರಲ್ಲ ಈ ಒಂದು ಮೆಲೋಡಿಸ್ ಗುರು ಅವರು ಸುಮಾರು ಒಂದು ನೂರಿಂದ ನೂರ ಐವತ್ತು ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿರ್ತಾರೆ ಬಹುಶಃ ನಾನು ಇವತ್ತಿನ ದಿನ ಬಯಸ್ತೀನಿ ಇಂತಹ ವಿಚಾರಗಳಲ್ಲಿ ಯಾವತ್ತೂ ಆಗಲಿ ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಯಾರೇ ಆಗಲಿ ಮಾಡಬಾರ್ದು ರಾಜಕೀಯ ಮಾಡ್ಲಿಕ್ಕೆ ಹೋಗ್ಲೇಬಾರದು ಯಾಕಂದ್ರೆ ಊರಿನ ಒಂದು ಸಮಸ್ಯೆ ಊರಿ ಇಂತ ಒಂದು ದೇವರ ಕಾರ್ಯಕ್ರಮಗಳನ್ನು ಒಟ್ಟಾಗಿ ನಡೆಸ್ಕೊಂಡು ಹೋಗುವಂತ ಒಂದು ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅದೇ ರೀತಿಯಲ್ಲಿ ರಾಜಕಾರಣದಲ್ಲಿ ಅಷ್ಟೇ ತಾಳ್ಮೆ ನಂಬಿಕೆ ಹಣೆ ಬರ ಈವಿದ್ದರೆ ಯಾರು ತಪ್ಪಿಸೋಕಾಗಲ್ಲ ಯಾರು ತಪ್ಪಿಸೋಕಂತೂ ಸಾಧ್ಯನೇ ಇಲ್ಲ ಬಹುಶಃ ಈ ವಿಚಾರದಲ್ಲಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ ಆಗ್ತದೆ ನಾನು ನನ್ಗೆ ಎಲ್ಲರೂ ಎಲ್ಲರಿಗೂ ಎಲ್ಲಿ ನಾನು ಪಡ್ತೀನಿ ಬಹುಶಃ ಮುಂದಿನ ದಿನಗಳಲ್ಲಿ ಆ ಒಂದು ಹೊರ ಮರ ಬರ್ದಿದ್ರೆ ಯಾರು ತಪ್ಪಿಸ ಆಗೋದಿಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲರೂ ಏನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನನ್ನ ಬರ್ಮಾಡ್ಕೊಂಡು ನನ್ನ ಸ್ವಾಗತ ಬಯಸ್ತಾ ತಾವೆಲ್ಲರಿಗೂ ನಾನು ಮಾತಾ ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ